ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ದಿನ ನಾನು ರೇಸ್ ಕಾರ್ಗಳ ಬಗ್ಗೆ ಒಂದು ಸ್ವಲ್ಪ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಾನು ತಿಳಿಸ್ತಾ ಇರೋದು ಮೂರು ವಿಷಯಗಳು. ಇದು ತುಂಬ ಮುಖ್ಯವಾಗಿದೆ, ಹಾಗೆ ಒಂದು ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ ನಿಮಗೆ ತಿಳ್ಕೊಂಡಾಗೆ ಆಗತ್ತೆ. ರೇಸ್ ಕಾರ್ಗಳು ಅಷ್ಟು ಶಬ್ದ ಅಂದರೆ ಅದು ಬೇರೆ ಕಾರ್ಗಳಿಗೆ ಹೋಲಿಸ್ಕೊಂಡ್ರೆ ತುಂಬಾ ಶಬ್ದ ಮಾಡುತ್ತೆ. ಅದಕ್ಕೆ ಕಾರಣ ಏನು? ಯಾಕೆ ಅಂದರೆ ಬೇರೆ ಕಾರ್ಗಳಿಗೆ ಹೋಲಿಸ್ಕೊಂಡ್ರೆ ಈ ರೇಸ್ ಕಾರ್ಗಳು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಮೊದಲನೇ ಕಾರಣ, ಬೇರೆ ಕಾರ್ಗಳಲ್ಲಿ ಇಂಜಿನು ಮತ್ತು ಹಿಂಬದಿ ಪೈಪಿನ ಮಧ್ಯ ಒಂದು ಒಂದು ಸಮತಟ್ಟಾಗಿರುವಂತಹ ಒಂದು ಬಾಕ್ಸ್ನಂತ, ಅದಕ್ಕೆ ಬಾಕ್ಸ್ ಹೋಲುವಂತಹ ಒಂದು ಅಂಶ ಇರುತ್ತೆ. ಅದಕ್ಕೆ ಮಪ್ಲರ್ ಅಂತ ಕರೀತಾರೆ. ಇದು ಇಂಜಿನಿನ ಶಬ್ದನೂ ಕಡಿಮೆ ಮಾಡುತ್ತೆ. ಹಾಗೆ ಈ ಶಬ್ದ ಜೊತೆಗೆ car ತುಂಬ ವೇಗವಾಗಿ ಹೋಗೋದನ್ನು ಕೂಡ ಅದು ಕಡಿಮೆ ಮಾಡುತ್ತೆ. ಹಾಗಾಗಿ ರೇಸ್ ಕಾರಲ್ಲಿ ಇದು ಯಾವುದೇ ರೆಸ್ಟ್ರಿಕ್ಷನ್ ಇರಬಾರ್ದು ಅಂತಾನೆ ಆ ಮಪ್ಲರನ್ನು ರಿಮೂವ್ ಮಾಡಿಬಿಟ್ಟಿರ್ತಾರೆ. ಯಾಕಂದರೆ ಆ ಮಪ್ಲರ್ ಅನ್ನೋದು ಕಾರಲ್ಲಿ ಇದ್ದರೆ ಅದು ವೇಗನ ಕಡಿಮೆ ಮಾಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ವೇಗನ ಕಡಿಮೆ ಮಾಡೋ ಅಂತಹ ಯಾವುದೇ ಥಿಂಗ್ಸನ್ನು ಕೂಡ ರೇಸ್ ಕಾರ್ಗಳಲ್ಲಿ ಅವರು ಫಿಕ್ಸ್ ಮಾಡೋದಿಲ್ಲ. ಸೊ ಹಾಗಾಗಿ ಮಪ್ಲರನ್ನು ರಿಮೂವ್ ಮಾಡಿಬಿಟ್ಟಿರ್ತಾರೆ. ಅದು ಶಬ್ದನೂ ಕಡಿಮೆ ಮಾಡೋ ಅಂಶ ಅದರಲ್ಲಿರೋದ್ರಿಂದ, ಮಪ್ಲರ್ ರಿಮೂವ್ ಮಾಡಿರೋದ್ರಿಂದ race car ತುಂಬ ವೇಗವಾಗಿ ಚಲಿಸುತ್ತೆ, ಹಾಗೆ ತುಂಬ ಶಬ್ದನ ಮಾಡುತ್ತೆ. ಎರಡನೇ ವಿಷಯ, ಬೇರೆ ಕಾರುಗಳಿಗೆ ಹೋಲಿಸಿದ್ರೆ ರೇಸ್ ಕಾರ್ಗಳು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ನೋಡೋದಕ್ಕೆ. ಅದು ಯಾಕೆ ಅಂತ ಅಂದರೆ, ಹೆಸರೇ ಹೇಳೋ ಹಾಗೆ race car ತುಂಬಾ ಫಾಸ್ಟಾಗಿ ಓಡಬೇಕಾಗಿರುತ್ತೆ. ಸೊ ಅದಕ್ಕೆ ತಕ್ಕನಾಗದಂತೆ ಕಾರನ್ನು ಅವರು ರೆಡಿ ಮಾಡಿರ್ತಾರೆ. ಯಾಕೆ ಅಂದರೆ ಅದು ತುಂಬ ವೇಗವಾಗಿ ಚಲಿಸ್ಬೇಕಾದ್ರೆ ಗಾಳಿಯ ಒತ್ತಡನ ಎದುರಿಸ್ಬೇಕಾಗತ್ತೆ. ದೊಡ್ಡ car ಅಥವಾ ಗಾತ್ರದಲ್ಲಿ ದೊಡ್ಡದಾಗಿದ್ದರೆ ಒತ್ತಡ ಹೆಚ್ಚಿ car ಕೂಡ ಜಾಸ್ತಿ ವೇಗದಲ್ಲಿ ಹೋಗೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಜಾಸ್ತಿ ವೇಗದಲ್ಲಿ ಹೋಗಬೇಕು ಅಂತಾನೆ ರೇಸ್ ಕಾರ್ಗಳನ್ನು ಗಾತ್ರದಲ್ಲಿ ಆದಷ್ಟು ಸಣ್ಣವಾಗಿ ಮಾಡ್ತಾರೆ ಮತ್ತು ಉದ್ದವಾಗಿ ನೆಲಕ್ಕೆ ಸಮೀಪವಾಗಿರುವಂತೆ ಮಾಡಿರ್ತಾರೆ. ಮತ್ತು ಅದರ ಮುಂದೆ ಇರುವಂತಹ ಆಕಾರ ನೀಳಕಾಯವಾಗಿ ಇರಬೇಕು, ಅಂದರೆ ಉದ್ದವಾಗಿ ಮೂತಿ ಥರ ಇರಬೇಕು, ಆ ಥರ ಅದನ್ನು ರೆಡಿ ಮಾಡಿರ್ತಾರೆ. ಹೀಗೆ ಮಾಡೋದ್ರಿಂದ ರೇಸ್ ಕಾರ್ಗಳಲ್ಲಿ ಈ ಕಾಂಪಿಟೇಷನ್ಗಳಲ್ಲಿ ತುಂಬಾ ಬೇಗ ಹೋಗೋದಕ್ಕೆ ಮತ್ತು ವೇಗವಾಗಿ ಚಲಿಸುವಾಗ ಏನೂ ತೊಂದರೆ ಆಗದೇ ಇರೋ ಥರ ಚಲಿಸೋದಕ್ಕೆ ಇದು ಸಹಕಾರಿಯಾಗಿರುತ್ತೆ. ರೇಸ್ ಕಾರ್ಗಳು ಕೆಲವೊಮ್ಮೆ ಟೈಮ್ ಔಟ್ ಅನ್ನೋ ಆಪ್ಷನ್ನ ತೆಗೆದುಕೊಳ್ತವೆ. ಹೀಗೆ ತೆಗೆದುಕೊಂಡಾಗ ಕೆಲವೊಂದು ಕೆಲಸಗಳು ತುಂಬ ಫ್ರ್ಯಾಕ್ಷನ್ ಆಫ್ ಮಿನಿಟ್ಸಲ್ಲಿ ಆಗೋಗುತ್ತೆ. ಏನಪ್ಪ ಅಂದರೆ race car ತುಂಬಾ ವೇಗವಾಗಿ ಓಡೋದ್ರಿಂದ ಅದರ ಟೈರ್ಗಳು ಮತ್ತು ಕೆಲವೊಂದು ಪಾರ್ಟ್ಗಳು ಬೇಗನೆ ಸೌದೋಗ್ಬಿಟ್ಟಿರುತ್ತೆ. ಆಗ ಈ ರೇಸ್ ಕಾರ್ಗಳು ಟೈಮ್ ಔಟ್ ಅನ್ನೋ ಆಪ್ಷನ್ನ ತೆಗೆದುಕೊಂಡು ಪಕ್ಕದಲ್ಲಿರುವಂಥ ಪಿಟ್ ಅನ್ನೋ ಪ್ಲೇಸ್ಗೆ ಹೋಗಬೇಕಾಗತ್ತೆ. ಇದು ಆಲ್ರೆಡಿ ಇವ್ರಿಗೆ ಇನ್ಸ್ಟ್ರಕ್ಟೆಡ್ ಥಿಂಗ್ಸ್, ಯಾಕಂದರೆ ಈಗ ಆದಾಗ ಇದೇ ಪ್ಲೇಸ್ಗೆ ಹೋಗಿ ನಿಲ್ಲಬೇಕು ಅನ್ನೋದು ಇವ್ರಿಗೆ ಇನ್ ಇನ್ಸ್ಟ್ರಕ್ಟೆಡ್ ಆಗಿರುತ್ತೆ.
ಸೊ ಅಲ್ಲಿ ಹೋದಾಗ ಅಲ್ಲಿ ಕೆಲವೊಂದು ಕಾರ್ಯಕರ್ತರು, ಅಂದರೆ ಅವ್ರು ಅದಕ್ಕೋಸ್ಕರನೇ ಅಂತ ಕೆಲವರು ಕೆಲಸಗಾರರು ನಿಂತಿರ್ತಾರೆ. ಫ್ರ್ಯಾಕ್ಷನ್ ಆಫ್ ಮಿನಿಟ್ಸಲ್ಲಿ ಆಯಿಲು, ಅದರ ಟೈರ್ ಸೌದಿದ್ರೆ ಮತ್ತು ಇನ್ಯಾವ್ದಾದ್ರು ಪಾರ್ಟ್ಸ್ಗಳು ಸೌದೋಗಿದ್ರೆ ಫ್ರ್ಯಾಕ್ಷನ್ ಆಫ್ ಮಿನಿಟ್ಸಲ್ಲಿ ಎಲ್ಲನೂ ಚೇಂಜ್ ಮಾಡಿ ಆ ಕಾರ್ನ ರೇಸ್ ಮತ್ತೆ ಓಡೋದಕ್ಕೆ ರೆಡಿ ಮಾಡಿಬಿಟ್ಟಿರ್ತಾರೆ. ಇದು ಅವ್ರ ಕೆಲಸ. ಈ ಎಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸ್ಬೋದು. ಖಂಡಿತ ಈ ವಿಷಯನ ಬೇರೆಯವ್ರಿಗೂ ಶೇರ್ ಮಾಡಿ. ಯಾವುದೋ ಒಂದು ಮೂಮೆಂಟಲ್ಲಿ ಇದು ಖಂಡಿತ ಇನ್ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗುತ್ತೆ.